Hi ಎಲ್ಲರಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಂದು ನಡೆದಂತ N M M S exams ಪರೀಕ್ಷೆಯ ಕೀ ಆನ್ಸರ್ಸ್ಗಳನ್ನ ಏನ್ ಮಾಡ್ತಾ ಇದ್ದಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೋತ ಬರ್ತಿರ್ತಾರೆ. ಇಲ್ಲಿ ನೇರವಾದ ಪ್ರಶ್ನೆಗಳಿಗೆ ಪ್ರಮುಖ ಕೀ ಆನ್ಸರ್ಸ್ಗಳನ್ನ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಹೇಳ್ಕೊತ ಬರ್ತಿರ್ತಾರೆ. ಆಲ್ರೆಡಿ ಈಗ ಎರಡನೇ ಪೇಪರ್ಸ್ ಗಳನ್ನ ತಾವು ಬರೆಯಕ್ ಹೋಗಿರ್ತಿರ್ತಾರೆ. ಈ ಕೀ ಆನ್ಸರ್ಸ್ ಗಳನ್ನ ಹೊರಗಡೆ ಬಂದ ತಕ್ಷಣ ನಿಮ್ಗೆ ಎಷ್ಟು ಸ್ಕೋರ್ಸ್ ಗಳಾಗಿದ್ದಾವ ಅಂತೇಳಿ ಚೆಕ್ ನ ಮಾಡ್ಕೊಳ್ರಿ. ಹಾಗಾದ್ರೆ ಕ್ವಶನ್ಸ್ಗಳು ಯಾವ ತರ ಇದಾವಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಒಂದನೇ ಕ್ವಶನ್ಸ್ ಸ್ವಲ್ಪ ಕ್ವಶನ್ ಪೇಪರ್ ಕ್ಲಿಷ್ಟ ಇದೆ. ಹಾಗಾದ್ರೆ ಇಲ್ಲಿ ಒಂದು ಮತ್ತು ಎರಡು ಕೆಳಗಿನ ಆ ಪ್ರಶ್ನೆಗಳಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎಂ ಮತ್ತು ಎನ್ ಪ್ರಶ್ನಾ ಚಿತ್ರಗಳಾಗಿ ಕೊಟ್ಟಿದೆ. ಮೊದಲನೇ ಚಿತ್ರ ಎಂ ಅನ್ನ ಎರಡನೇ ಚಿತ್ರ ಎನ್ ನ ಮೇಲೆ ಐಕ್ಯಗೊಳಿಸಿದಾಗ ಉಂಟಾಗುವ ಚಿತ್ರ ಯಾವುದು ಅಂತ ಪ್ರಶಸ್ತಿ ಕೊಟ್ಟಾರೆ. ಹೀಗಾಗಿ ಇದ್ರ ಒಳಗಡೆ ಸರಿಯಾದ ಉತ್ತರ ಯಾವ್ದು ಹಾಕ್ಬೇಕಾಗಿತ್ತಪ್ಪ ಅಂದ್ರೆ ನೀವು ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರ ಇಲ್ಲಿ ಸರಿ ಉತ್ತರ ಆಗ್ತದ. ಬಿ ನ ನೀವು ಆನ್ಸರ್ನ ಹಾಕಿ ಬಂದಿದ್ರಪ್ಪ ಅಂದ್ರ ನಿಮ್ಗ ಅಂಕಗಳು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವೆ. ಕ್ಲಿಯರ್? ಇದು ಒಂದನೇ ಪ್ರಶ್ನೆಗೆ ಉತ್ತರ ಆಗಿತ್ತು. ಇಲ್ಲಿ ನಾ ನೇರವಾದ ಪ್ರಶ್ನೆಗಳನ್ನ ಹೇಳ್ಕೊತ ಹೋಗ್ಬಿಟ್ಟಿರ್ತಾನೆ, ನೋಡ್ಕೊಳ್ರಿ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ ಎರಡನೇ ಪ್ರ ಎರಡನೇ ಪತ್ರಿಕೆಗೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರ ಇಲ್ಲಿ ಸರಿ ಉತ್ತರ ಆಗ್ತದ. ಹೀಗಾಗಿ ಆಪ್ಷನ್ಸ್ ಇದಕ್ಕ ಎ ಇದಕ್ಕ ರೈಟ್ ಆನ್ಸರ್ನ ಹಾಕ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಏನ್ ಕೇಳಿದ್ರಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನಮ್ಗ ಇಲ್ಲಿ ನೋಡಿದಾಗ ಮೂರನೇ ಆ ಕ್ವಶನ್ಗೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಇದಕ್ಕೂ ಕೂಡ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕ ಸರಿ ಉತ್ತರವನ್ನ ಹಾಕ್ಬೇಕಾಗಿತ್ತು. ಇನ್ನ ಪ್ರಶ್ನೆ ಸಂಖ್ಯೆ ನಾಲ್ಕು, ನಾಲ್ಕಕ್ಕ ಸರಿಯಾದ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರ ಇದಕ್ಕ ಸರಿ ಉತ್ತರ ಆಗ್ತದ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅದನ್ನ ಟಿಕ್ ಮಾಡ್ಯಾರ, ನಾ ಯಾವ ಟಿಕ್ ಮಾಡ್ತೀನಿ ಅದು ಸರಿ ಉತ್ತರ ಆಗಿರ್ತದ. ಇನ್ನ ಕ್ವಶನ್ ನಂಬರ್ ಐದನೇಕ್ಕೆ ಸಂಬಂಧಪಟ್ಟಂತ ಈ ಕೆಳಗಿನ ಸಮೀಕರಣದಲ್ಲಿ ಈ ಸಮೀಕರಣವು ಎನ್ ಚಿಕ್ಕಪ್ಪನ ಚಿಕ್ಕಪ್ಪ ಕೆ ಎಂದು ಪ್ರತಿನಿಧಿಸುತ್ತದೆ ಅಂತ ಪ್ರಶ್ನೆ ಕೊಡ್ತಾನೆ. ಇದಕ್ಕ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ಕ್ವಶನ್ ನಂಬರ್ ಆರನೇದಕ್ಕ ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಇವು ನಿಮ್ ಬಲ್ ಆಲ್ರೆಡಿ ಕ್ವಶನ್ ಪೇಪರ್ ಇರ್ತಾವ, ನೀವು ಕ್ವಶನ್ ಪೇಪರ್ ಇಟ್ಕೊಳ್ರಿ. ಇಟ್ಕೊಂಡ್ ಕೇಶಂತ್ರ ಇವು ಆನ್ಸರ್ಸ್ ನ ನೋಡ್ಕೋತಾ ಬರ್ರಿ. ಹಾಗಾದ್ರೆ ಆ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂತ ನೋಡ್ಕೊತ ಬಂದಾಗ ಆಪ್ಷನ್ಸ್ ಡಿ ಇದಕ್ಕೆ ಹೆಂಡತಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಆ ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಓಕೆ, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ಸಂಖ್ಯಾ ಸರಣಿಗಳನ್ನ ಪೂರ್ಣಗೊಳಿಸ್ರಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಟು ಎನ್ ಪ್ಲಸ್ ಎನ್ ಇದ್ರ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಈ ಸಂಖ್ಯಾ ಸರಣಿ ಮುಂದುವರೆದಿದೆ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಸಂಖ್ಯಾ ಸರಣಿ ಐದು ಎಂಟು ಇಪ್ಪತ್ತೊಂದು ಎಂಬತ್ತು. ನೆಕ್ಸ್ಟ್ ಬರಬೇಕಾದಂತ ನೆಕ್ಸ್ಟ್ ನಂಬರ್ ಏನಾಗಿತ್ತಪ್ಪ ಅಂದ್ರೆ ತ್ರೀ ನೈಂಟಿ ಫೈವ್ ಆಗಿದೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ.
ಇನ್ನು ಕ್ವಶನ್ ನಂಬರ್ ಒಂಬತ್ತು, ಐದು ಏಳು ಒಂಬತ್ತು, ನೆಕ್ಸ್ಟ್ ಹನ್ನೊಂದು, ನೆಕ್ಸ್ಟ್ ಬರ್ಬೇಕಾದ ಸಂಖ್ಯೆ ಹದಿಮೂರು, ನೆಕ್ಸ್ಟ್ ಇಪ್ಪತ್ತಾರಕ್ಕೆ ನಾಲ್ಕು ಕಳೆದಿದ್ದಾರೆ ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ನಾಲ್ಕು ಕಳೆದ ಹದಿನೆಂಟು, ಹದಿನೆಂಟಕ್ಕೆ ನಾಲ್ಕು ಹದಿನಾಲ್ಕು, ಹದಿನಾಲ್ಕರ ನಾಲ್ಕು ಕಳೆದ್ರೆ ಹತ್ತು. ಹೀಗಾಗಿ ಹದಿಮೂರು ಹತ್ತು ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇಲ್ಲಿ ನೇರವಾದ ಪ್ರಶ್ನೆಗಳನ್ನ ಹೇಳ್ಕೊತ ಹೋಗ್ತಿರ್ತಾನೆ ಸಾಯಂಕಾಲ. ಈಗ ಯಾಕಪ್ಪ ಅಂದ್ರೆ ಈ ಎಕ್ಸ್ಪ್ಲೇನ್ ಮಾಡಿದ್ರು ಯಾರು ಅಷ್ಟು ಜಾಯಿನ್ ಆಗಿರಂಗಿಲ್ಲ, ಸಾಯಂಕಾಲ ಕೂಡ ಮತ್ತೆ ಹೇಳ್ಕೊತಾ ಬರ್ತಿರ್ತಾನೆ. ಇಲ್ಲಿ ಆ ಇಲ್ಲಿ ಇದೇ ತರ ಈ ಚಿತ್ರ ಅಡಕವಾಗಿರುವಂತ ಚಿತ್ರ ಯಾವ ಆಪ್ಷನ್ಸ್ ದಾಗ ಅದಂತೆ ಕ್ವಶನ್ಸ್ ದಾಗ ಅಡಗಿರುವ ಚಿತ್ರ ಅಂತ ಕ್ವಶನ್ಸ್. ಈ ಕ್ವಶನ್ ಪೇಪರ್ ಒಳಗೆ ಸ್ವಲ್ಪ ಕನ್ಫ್ಯೂಸ್ ಮಾಡ್ಯಾನ ಹುಡುಗರಿಗೆ. ಅಡಗಿರುವುದು ಯಾವುದ್ರ ಒಳಗಡೆ ಅಡಗಿದೆಯಪ್ಪ ಅಂತ ನೋಡಿದಾಗ ಇದು ಎ ಚಿತ್ರದ ಒಳಗಡೆ ಇದು ಏನಾಗಿದೆಯಪ್ಪ ಅಂದ್ರೆ ಅಡಗಿ ಕೂತಿದೆ. ಇನ್ನ ಇದೇ ತರ ಮೂರ್ ಎರಡು ಮೂರು ಪ್ರಶ್ನೆಗಳನ್ನು ಕೇಳಿದಾರೆ ತಾನೆ. ಎರಡನೇದ್ರಾಗೂ ಕೂಡ ಏನಾಗಿದೆಪ್ಪ ಅಂದ್ರೆ ಅಡಗಿರುವುದು ಯಾವುದು ಅಂತ ಕ್ವಶನ್ಸ್ ನ ಕೇಳಿದಾನ. ಇಲ್ಲೊಂದು ಚಿತ್ರ ಕೊಟ್ಟದಲ್ಲ, ಈ ಚಿತ್ರ ಯಾವುದ್ರಲ್ಲಿ ಅಡಗಿದೆ ಅಂತ ಕ್ವಶನ್ಸ್ ನ ಕೇಳೋಣ. ಇದು ಎದ್ರ ಒಳಗಡೆ ಅಡಗಿ ಅಡಗಿದೆಪ್ಪ ಅಂದ್ರ ಇಲ್ಲಿ ಕೂಡ ಆಪ್ಷನ್ಸ್ ಎದಾಗ ಏನಾಗಿದೆಪ್ಪ ಅಂದ್ರ ಅಡಗಿದೆ, ಹೀಗಾಗಿ ಇದಕ್ಕೆ ಹಾಕ್ಬೇಕು. ಇನ್ನು ಹನ್ನೆರಡನೇ ಪ್ರಶ್ನೆ ಒಳಗೆ ನೋಡಿ ಅಡಗಿಲ್ಲದಿರುವ ಯಾವುದ್ರ ಒಳಗಡೆ ಈ ತರ ಚಿತ್ರ ಅಡಗಿಲ್ಲ ಅಂತ ಕ್ವಶನ್ಸ್ ನ ಕೇಳೋಣ. ಎ ಬಿ ಮತ್ತು ಸಿ ಒಳಗಡೆ ಈ ತರ ಚಿತ್ರ ನಮ್ಗೆ ಕಂಡು ಬರ್ತದ, ಬಟ್ ಸಿ ಒಳಗಡೆ ಏನಾಗ್ತಾ ಇರಪ್ಪ ಅಂದ್ರೆ ನಮ್ಗೆ ಕಾಣ್ತಾ ಇಲ್ಲ. ಹೀಗಾಗಿ ಇದಕ್ಕೆ ಏನ್ ಮಾಡಬೇಕಪ್ಪ ಅಂದ್ರೆ ಸಿ ನ ತಾವು ರೈಟ್ ಆನ್ಸರ್ ನ ಹಾಕಿ ಬರ್ಬೇಕಾಗಿತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರ ಇದಕ್ಕ ಎಕ್ಸ್ಪ್ಲೇನ್ ಮಾಡಿ ನಾನು ಹೇಳ್ತಿರ್ತೀನಿ. ಇಲ್ಲಿ ನೇರವಾಗಿ ಆನ್ಸರ್ಸ್ ಗಳನ್ನ ಹೇಳ್ಕೊತಾ ಬರ್ತಿರ್ತೀನಿ. ಇದಕ್ಕೆ ಡಿ ಅಂತ ಆನ್ಸರ್ ಹಾಕಿ ನಾವು ಹುಡುಗ, ಬಟ್ ಇದು ಸ್ವಲ್ಪ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇವೆಲ್ಲ ಪ್ರೊವಿಷನಲ್ ಕೀ ಆನ್ಸರ್ಸ್ ಗಳಾಗಿರ್ತಾವು. ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳೋತ್ನಾಗ ಇವು ತರ ಆಲ್ರೆಡಿ ಈ ಚಾಪ್ಟರ್ ಮಾಡಿನ ಅಂತೇಳಿ ಈ ಕ್ವಶನ್ಸ್ ಗಳನ್ನ ನಾ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಆನ್ಸರ್ಸ್ ಗಳನ್ನ ಹೇಳ್ತಾ ಇರ್ತಿರ್ತೀನಿ. ಏನಾದ್ರೂ ಒಂದೊಂದು ಬೈ ಮಿಸ್ಟೇಕ್ ಆಗಿದ್ದಪ್ಪ ಅಂದ್ರೆ, ಯಾಕಪ್ಪ ಅಂದ್ರ ಆ, ಇನ್ನೂ ಯಾರು ಆನ್ಸರ್ಸ್ ಗಳನ್ನ ಹಾಕಿರಂಗಿಲ್ಲ, ನಾನೇ ಫಸ್ಟ್ ಆನ್ಸರ್ ಹಾಕ್ತಿರ್ತಿರ್ತೀನಿ. ಏನಾದ್ರು ಮಿಸ್ಟೇಕ್ ಆಗಿದ್ದಪ್ಪ ಅಂದ್ರೆ ಒಂದು ಆ ಕ್ವಶನ್ ನಂಬರ್ನ ಹಾಕಿ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಆಮೇಲೆ ಬಂದ್ಮೇಲೆ. ಇನ್ನು ಹದಿನಾಲ್ಕನೇ ಪ್ರಶ್ನೆಗೆ ಸರಿ ಉತ್ತರ ಏನಾಗ್ತಪ್ಪ ಅಂದ್ರೆ ಎರಡು ಹೇಳಿಕೆಗಳು ಏನಾಗ್ತಪ್ಪ ಅಂದ್ರೆ ತಪ್ಪು ಅದಾವ. ಹೀಗಾಗಿ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಹದಿನೈದು, ಹದಿನೈದಕ್ಕೆ ಸರಿ ಉತ್ತರ ಇದಕ್ಕೂ ಕೂಡ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಈ ಮಾತೃಕೆಗಳ ಮೇಲೆ ಫಿಕ್ಸ್ ಕ್ವಶನ್ಸ್ ನ ಕೇಳ್ತಾರ ಅಂತ ಹೇಳಿದೆ, ಇಲ್ಲಿ ಬಂದಿದೆ ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ ಆಪ್ಷನ್ಸ್ ಓ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ ಆ ಕ್ವಶನ್ ನಂಬರ್ ಹದಿನೇಳು, ಹದಿನೇಳಕ್ಕೂ ಕೂಡ ಇದು ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಆಗ್ತದ. ಇದಕ್ಕೂ ಕೂಡ ಓ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಕ್ವಶನ್ ನಂಬರ್ ಆ ಹದಿನೆಂಟು, ಈ ಹದಿನೆಂಟಕ್ಕೆ ಸಂಬಂಧಪಟ್ಟಂತವು ಒಂದಿಷ್ಟು ಆ ಏನಿದೆಯಪ್ಪ ಅಂದ್ರೆ ಇಲ್ಲಿ ಕೂಡ ಮಾತೃಕೆಗಳಿಗೆ ಸಂಬಂಧಪಟ್ಟಂತಾನೆ ಕ್ವಶನ್ಸ್ಗಳಿದಾವೆ. ಹದಿನೆಂಟನೇದು ಹದಿನೆಂಟನೇದಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂತ ನೋಡ್ಕೊತ ಬಂದಾಗ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇದಕ್ಕೆ ರೈಟ್ ಆನ್ಸರ್ನ ಡಿ ಹಾಕ್ರಿ. ಇನ್ನು ನೆಕ್ಸ್ಟ್ ಇಲ್ಲಿ ಕನ್ನಡಿ ಪ್ರತಿಬಿಂಬ ಮೇಲೆ ಅಂತೂ ಫಿಕ್ಸ್ ಕ್ವಶನ್ಸ್ ಬರ್ತಾವ ಅಂತ ಹೇಳಿದೀವಿ. ಕನ್ನಡಿ ಪ್ರತಿಬಿಂಬ ಮೇಲೆ ಕ್ವಶನ್ಸ್ ಗಳು ಬಂದಿದ್ದಾವೆ. ಹೀಗಾಗಿ ಇದಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂತ ಹೇಳಿ ಕ್ವಶನ್ಸ್ ನ ಕೇಳಿದ್ರೆ ಇಲ್ಲಿ ಇದಕ್ಕ ಯಾವ್ದು ಸರಿ ಉತ್ತರ ಆಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ.
ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಪ್ಪಾ ಅಂದ್ರೆ ಈ ತರ ಇಲ್ಲಿ ಕನ್ನಡಿ ಅಪ್ಡೇಟ್ ಆಗ ನಮ್ಗ ಯಾವ ತರ ಕಾಣಿಸ್ತದ ಅಂತೇಳಿ ಈ ನಂಬರ್ ಯಾವ ತರ ಕಾಣಿಸ್ತದಪ್ಪ ಅಂದ್ರ ಆಪ್ಷನ್ಸ್ ಬಿ ತರ ಏನಾಗ್ತದಪ್ಪ ಅಂದ್ರ ನಮ್ಗ ಕಂಡು ಬರ್ತದೆ. ಇನ್ನ ಕ್ವಶನ್ ನಂಬರ್ ಏನಪ್ಪಾ ಅಂದ್ರೆ ಇಪ್ಪತ್ತ ಒಂದು, ಇಪ್ಪತ್ತೊಂದಕ್ಕ ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಸ್ವಲ್ಪ ಚಾರ್ಜಿಂಗ್ ಇಲ್ರಿ, ಇದು ಲೋ ಅಂತ ಆಯ್ತು. ಸಾಧ್ಯ ಆದಷ್ಟು ಆ ಕೀ ಆನ್ಸರ್ಸ್ ಹಾಕಿರ್ತಿರ್ತೀನಿ, ಇಲ್ಲಪ್ಪ ಅಂದ್ರೆ ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕ್ತಿರ್ತದೆ. ಕೊಟ್ಟಿರುವ ಚಿತ್ರಕ್ಕೆ ಸರಿಯಾಗಿ ಸರಿಯಾದ ಪ್ರತಿಬಿಂಬವನ್ನ ಇಲ್ಲಿ ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಆ ಇದಕ್ಕ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ ನೋಡ್ರಿ. ಯಾವುದು ಸರಿ ಉತ್ತರ ಆಗ್ತದ? ಇಪ್ಪತ್ತೊಂದನೇ ಕ್ವಶನ್ಸ್ಗ ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಡಿ. ಇನ್ನ ನೆಕ್ಸ್ಟ್ ಇಪ್ಪತ್ತ ಎರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇವಕ್ಕೂರ್ನ ನೋಡ್ಕೊತ ಬಂದಾಗ ಈ ಚಿತ್ರಗಳ ಈ ಚಿತ್ರಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಇಪ್ಪತ್ತೆರಡು, ಹ್ಮ್ ಇಪ್ಪತ್ಮೂರು, ಇಪ್ಪತ್ನಾಲ್ಕಕ್ಕ ಸರಿ ಉತ್ತರಗಳನ್ನ ಹೇಳ್ಕೊತಾ ಬರ್ತಿರ್ತೀನಿ. ಆ ಇಪ್ಪತ್ತೆರಡನೇ ಪ್ರಶ್ನೆಗೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರ ಎರಡ್ ನೂರ ಹತ್ತು ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ಇಪ್ಪತ್ತ ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ಇಪ್ಪತ್ತ ಐದನೇ ಪ್ರಶ್ನೆಗಳನ್ನ ನಾವು ನೋಡ್ಕೊತ ಬಂದಾಗ ಇಲ್ಲಿ ಇವನ್ನೆಲ್ಲ ನಾನು ಲೆಕ್ಕ ಮಾಡಿ ಏನ್ ಮಾಡ್ತೀನಪ್ಪ ಅಂದ್ರೆ ಸಾಯಂಕಾಲ ನಿಮ್ಗೆ ಹೇಳ್ ಹೇಳ್ಕೊಡ್ತಿರ್ತೀನಿ. ತಾಯಿ ಮಗಳಿಗಿಂತ ಮೂವತ್ತು ವರ್ಷ ದೊಡ್ಡವಳು ಅಂದ್ರ ಈಗ ಮಗಳಿಗೆ ಎಷ್ಟು ಇರ್ತಾವಪ್ಪ ಅಂತ ಕ್ವಶನ್ಸ್ ಹಾಕ, ತಾಯಿ ಈಗಿನ ವಯಸ್ಸು ತಾಯಿಯ ಈಗಿನ ವಯಸ್ಸು ವರ್ಷಗಳಲ್ಲಿ ಎಷ್ಟು ಅಂತ ಕ್ವಶನ್ಸ್ ನ ಕೊಟ್ಟ. ಆ ಓಕೆ, ಇಲ್ಲಿ ಮಗಳದು ಎಷ್ಟಪ್ಪ ಅಂದ್ರೆ ಸುಮ್ಮನೆ ನಿಮ್ಗೊಂದು ಅಂದಾಜು ಹೇಳ್ಬಿಡ್ತೀನಿ ಸ್ಪೀಡ್ ಆಗಿ. ಮಗಳಿಗೆ ಐದು ವರ್ಷ ಅದಂತ ಕೊಡ್ರಿ. ತಾಯಿ ಮಗಳಿಗಿಂತ ಮೂವತ್ತು ವರ್ಷ ದೊಡ್ಡ ಅಂದ್ರ ತಾಯಿ ಮಗಳಿಗೆ ಐದು ವರ್ಷ ಇತ್ತಪ್ಪ ಅಂದ್ರ ತಾಯಿಗೆ ಎಷ್ಟು ವರ್ಷ ಇರ್ತಾವು? ತಾಯಿಗೆ ಎಷ್ಟು ವರ್ಷ ಇರ್ತಾವಪ್ಪ ಅಂದ್ರ ಮೂವತ್ತೈದು ವರ್ಷ ಇರ್ತಾವ. ಮೂವತ್ತು ವರ್ಷ ದೊಡ್ಡಕ್ಕೆ ಅಂದ್ರ ತಾಯಿ. ಇನ್ ನೆಕ್ಸ್ಟ್ ಹತ್ತು ವರ್ಷಗಳ ನಂತರ ತಾಯಿ ವಯಸ್ಸು ಮಗಳ ವಯಸ್ಸಿನ ಮೂರು ವರ್ಷ ಆಗ್ತದೆ. ಹತ್ತು ವರ್ಷಗಳ ನಂತರ ಅಂದಾಗ ಈಗ ಹತ್ತು ವರ್ಷಗಳ ನಂತರ ಅಂತಂದಾಗ ಮಗಳಿಗೆ ಹತ್ತು ಹತ್ತು ವರ್ಷಗಳನ್ನು ಕೂಡಿಸ್ಬಿಟ್ಟು ಇಬ್ಬರಿಗೆ ಹತ್ತತ್ತು ವರ್ಷ ಕೂಡಿಸ್ಬಿಟ್ಟೆವಪ್ಪ ಅಂದ್ರ ತಾಯಿ ಮಗಳಿಗೆ ಐದಪ್ಪ ಅಂದ್ರ ಹತ್ತು ಒಂದು ಐದು ಹದಿನೈದು. ಈಗ ಪ್ರೆಸೆಂಟ್ ಹದಿನೈದು ವರ್ಷ ಮಗಳಿಗಿದ್ರ ಮೂವತ್ತೈದು ಒಂದು ಹತ್ತು ತಾಯಿಗೆ ಎಷ್ಟು ಇರ್ತಾವಪ್ಪ ಅಂದ್ರ ನಲವತ್ತೈದು ವರ್ಷ ಇರ್ತಾವ. ಹೀಗಾಗಿ ಆ ತಾಯಿ ಈಗಿನ ವಯಸ್ಸು ವರ್ಷಗಳಲ್ಲಿ ಅಂತ ಕ್ವಶನ್ ಕೇಳ್ಯಾರ ನಲವತ್ತೈದು, ಮಗಳನ್ನ ಕೇಳಿದ್ರಪ್ಪ ಅಂದ್ರ ಐದು ಇದಕ್ಕ ಸರಿ ಉತ್ತರ ಆಗ್ತಿತ್ತು. ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ತಾನೆ ನೋಡ್ರಿ, ಇಪ್ಪತ್ತಾರನೇ ಪ್ರಶ್ನೆಗೆ ಇದಕ್ಕ ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ನಾನು ಇಲ್ಲಿ ಬರೀ ನೇರವಾದ ಪ್ರಶ್ನೆಗಳನ್ನ ಹೇಳ್ಕೊತ ಬಂತಿರ್ತೀನಿ. ಏನಿಲ್ಲ, ಬಹಳ ಸಿಂಪಲ್ ಐತಿ ಇದು. ಇದನ್ನೆಲ್ಲ ಮತ್ತೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಎ ಮತ್ತು ಬಿ ಏನದಪ್ಪ ಅಂದ್ರ ಆ ಇಬ್ರು ವ್ಯಕ್ತಿಗಳಿದಾರೆ, ಅವ್ರ ಅನುಪಾತ ಎರಡು ಅನುಪಾತ ಒಂದ್ ಐತಿ. ಎರಡು ಅನುಪಾತ ಕೂಡಿಸಿದಾಗ ಏನಾಗ್ತದ? ಮೂರ್ ಆಗ್ತದ. ಈ ಮೂರ್ ಅಂದ್ರೆ ಐವತ್ತೇಳು, ಹತ್ತೊಂಬತ್ತು ಮೂರ್ಲೆ ಐವತ್ತೇಳು ಮ್ಯಾಚ್ ಆಗ್ತದ. ಹಾಗಾದ್ರೆ ಮೂರು ಇಂಟು ಎರಡನೇ ಅನುಪಾತ ಎಷ್ಟೈತಿ? ಏದ ಒಂದು ಎರಡು ಐತಿ. ಎರಡು ಇಂಟು ಹತ್ತೊಂಬತ್ತು ಹತ್ತೊಂಬತ್ತು ಎರಡು ಮೂವತ್ತೆಂಟು, ಒಂದು ಇಂಟು ಹತ್ತೊಂಬತ್ತು ಅಂದಾಗ ಹತ್ತೊಂಬತ್ತು ಒಂದ್ಲೆ ಹತ್ತೊಂಬತ್ತು, ಮೂವತ್ತೆಂಟು ಅನುಪಾತ ಹತ್ತೊಂಬತ್ತು ಬರ್ಬೇಕು. ಇದಕ್ಕೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇವೆಲ್ಲ ಸಾಯಂಕಾಲ ಮತ್ತೆ ಹೇಳ್ತೇನ್ರಿ. ಈಗ ಯಾಕಪ್ಪ ಅಂದ್ರೆ ಯಾರು ಅಷ್ಟು ಜಾಯ್ನ್ ಆಗಿಲ್ಲ, ಬರೀ ಕೀ ಆನ್ಸರ್ಸ್ ಅಪ್ಲೋಡ್ ಮಾಡಿ ನಾನು ಬಿಟ್ಟಿರ್ತಾರೆ. ಆ ಇಪ್ಪತ್ತೇಳಕ್ಕೆ ಸ ಇಪ್ಪತ್ತೇಳನೇ ಪ್ರಶ್ನೆಗೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಆ ಇಪ್ಪತ್ತಾಗ್ತದ. ಯಾಕಪ್ಪ ಅಂದ್ರ ಸಣ್ಣವನ ವಯಸ್ಸು ಎಷ್ಟಾಗ್ತದ? ನಾಲ್ಕು ಆಗ್ತದ. ದೊಡ್ಡವನ ವಯಸ್ಸು ಹದಿನಾರು ಆಗ್ತದ. ಹದಿನಾರು ನಾಲ್ಕು ಇಪ್ಪತ್ತು ಕೂಡಿಸಿದ್ರೆ ಕೂಡಿಸಿದ್ರೆ ಇಪ್ಪತ್ತಾಗ್ತದ. ಅದು ಹೆಂಗ್ ಬರ್ತದೆ ಅಂತೇಳಿ ಹೇಳ್ತಾರೆ. ಇಲ್ಲಿ ಆ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ ಇಪ್ಪತ್ತೆಂಟರಿಂದ ಮೂವತ್ತನೇಕ ಇಲ್ಲಿ ಇವಕ್ಕ ವೆನ್ ನಕ್ಷೆಗಳ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಕ್ವಶನ್ಸ್ ನ ಕೇಳೋಣ. ಇದಕ್ಕ ಒಂಬತ್ತು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ. ಕ್ರಿಕೆಟ್ ಮತ್ತು ಹಾಕಿ ಎರಡು ಆಟಗಳನ್ನು ಮಾತ್ರ, ಎರಡು ಆಟಗಳನ್ನು ಆಟೋದಾಗ ಹಾಕಿ ಇದು ಐತಿ. ನೆಕ್ಸ್ಟ್ ಕ್ರಿಕೆಟ್ ಚೌಕ್ ಐತಿ. ಎರಡು ಮಾತ್ರ ಆಡೋರು ಯಾವ್ದಪ್ಪ ಅಂದ್ರೆ ಒಂಬತ್ತು ಜನ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರ ಕನಿಷ್ಠ ಎರಡು ಆಟಗಳನ್ನು ಇಷ್ಟಪಡುವವರ ಸಂಖ್ಯೆ. ಕನಿಷ್ಠ ಎರಡು ಆಟಗಾರರನ್ನ ಆಟಗಳನ್ನ ಇಷ್ಟಪಡುವವರು ಯಾರಪ್ಪ ಅಂದ್ರೆ ಟೋಟಲ್ ಇಲ್ಲಿ ಹತ್ತೊಂಬತ್ತು ಜನ ಆಗ್ತದ. ಇನ್ನು ನೆಕ್ಸ್ಟ್ ಆಪ್ಷನ್ಸ್ ಇದಕ್ಕ ಮೂವತ್ತಕ್ಕೆ ಏನಾಗ್ತದಪ್ಪ ಅಂದ್ರೆ ಹದಿಮೂರು ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಮೂವತ್ತೊಂದು, ಮೂವತ್ತೊಂದಕ್ಕೆ ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ ಮೂವತ್ತೊಂದಕ್ಕ ಸರಿ ಉತ್ತರವನ್ನ ನಾವು ನೋಡ್ಕೊತ ಬರ್ತಾ ಇದ್ದೀನಿ. ಆಪ್ಷನ್ಸ್ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಮೂವತ್ತೆರಡಕ್ಕೆ ಸಂಬಂಧಪಟ್ಟಂತದ್ದು ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ನೋಡ್ರಿ ಇದಕ್ಕೆ ಸರಿ ಉತ್ತರ ಆಗ್ತದ. ಮೂವತ್ತ ಮೂರನೇ ಪ್ರಶ್ನೆಗೆ ಸರಿ ಉತ್ತರ ಯಾವ್ದಾಗ್ತದ ಅಂತ ನೋಡ್ಕೊತ ಬಂದಾಗ ಮೂವತ್ತ್ ಮೂರಕ್ಕೆ ಸರಿ ಉತ್ತರ ಏನಾಗ್ತದ ಅಂದ್ರ ಎನ್ನ ಸರಿ ಉತ್ತರ ಆಗ್ತದ. ಇನ್ನ ಕ್ವಶನ್ ನಂಬರ್ ಮೂವತ್ತ ನಾಲ್ಕು, ಮೂವತ್ನಾಲ್ಕಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ಕ್ವಶನ್ ನಂಬರ್ ಮೂವತ್ತೈದು, ಮೂವತ್ತೈದರ್ಲಿಂತ ನೋಡ್ಕೊತ ಬರೋಣ್ರಿ. ಮೂವತ್ತೈದನೇ ಕ್ವಶನ್ಸ್ಗೆ ಸರಿ ಉತ್ತರ ಯಾವ್ದಾಗ್ತದ ಅಂತ ನೋಡ್ಕೊತ ಬಂದಾಗ ಮೂವತ್ತೈದನೇ ಕ್ವಶನ್ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರ ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ಮೂವತ್ತಾರನೇ ಕ್ವಶನ್ಕ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಎರಡು ಮತ್ತು ಮೂರು ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನು ಮೂವತ್ತೇಳನೇ ಪ್ರಶ್ನೆಗೆ ಈ ಕೊಟ್ಟಿರುವ ತ್ರಾಪಿಜ್ಯಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ಗಳನ್ನ ಇದ್ರಾಗ ಎಂಟು ತ್ರಾಪಿಜ್ಯಗಳು ನಮಗೆ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತಾವೆ. ಈ ಚಿತ್ರದಲ್ಲಿರುವ ಷಟ್ಭುಜಾಕೃತಿಗಳು ಹಾಗೂ ತ್ರಿಭುಜಗಳ ಕ್ರಮವಾಗಿ ಎಷ್ಟದಾವ ಅಂತ ಕ್ವಶನ್ಸ್ ಕೇಳೋಣ. ಇದ್ರ ಒಳಗಡೆ ಎಷ್ಟದಾವಪ್ಪ ಅಂದ್ರ ಆ ನಾಲ್ಕು ಷಟ್ಭುಜಾಕೃತಿಗಳಿದಾವೆ. ಇನ್ ನೆಕ್ಸ್ಟ್ ಎಂಟು ತ್ರಿಭುಜಗಳ ಕ್ರಮವಾಗಿ ನಾಲ್ಕು ಮತ್ತು ಎಂಟು, ಇದಕ್ಕ ಸರಿ ಉತ್ತರ ಎ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಮೂವತ್ತ ಒಂಬತ್ತಕ್ಕ ಇದಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂತ ಹೇಳಿ ಕ್ವಶನ್ಸ್ ನ ಕೊಟ್ಟಿದ್ದಾನೆ. ಇಲ್ಲಿ ಮೂವತ್ತೊಂಬತ್ತನೇಕ್ಕ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂದ್ರ ಆಪ್ಷನ್ಸ್ ಇದಕ್ಕ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ ಎರಡು. ಇನ್ನ ವೆನ್ ನಕ್ಷೆಗಳಿಗೆ ಸಂಬಂಧಪಟ್ಟಂತವು ಪ್ರಶ್ನೆಗಳು ಬಂದಿದಾವ. ಈ ವೆನ್ ನಕ್ಷೆಗೆ ಸಂಬಂಧಪಟ್ಟಂತ ಇದ್ರಾಗ ನೋಡ್ರಿ, ಮಹಿಳೆಯರು ಆಟಗಾರರು ಮತ್ತು ತಾಯಂದಿರಿಗೆ ಸರಿ ಹೊಂದಿಸುವಂತ ಒಂದು ಸರಿಯಾದ ವೆನ್ ನಕ್ಷೆ ಯಾವ್ದಾಗ್ತದ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ. ಇದಕ್ಕ ಆಪ್ಷನ್ಸ್ ಬಿ ಸರಿ ಉತ್ತರ ಆಗ್ತದ, ಕ್ಯೂ ಇದು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ.
ಇನ್ನು ನೆಕ್ಸ್ಟ್ ನಲವತ್ತ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದ ಅಂತ ಕ್ವಶನ್ಸ್ ಕೊಟ್ಟಾರ ಇಲ್ಲಿ. ನಲವತ್ತು ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಇದಕ್ಕ ಪಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ನಲವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಕವಿಗಳು, ರೈತರು, ಗಾಯಕರು ಅಂತೇಳಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ನಲವತ್ತ್ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ದಕ್ಷಿಣ ಏನಾಗ್ತಾನಪ್ಪ ಅಂದ್ರ ಆ ಚರಿತಾಳು ಮುಖ ಮಾಡಿ ನಿಂತಿರುವ ದಿಕ್ಕಾಗ್ತದ. ನೆಕ್ಸ್ಟ್ ನಲವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಹನ್ನೆರಡು ಕಿಲೋಮೀಟರ್ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರ ನಲವತ್ತ ಐದನೇ ಪ್ರಶ್ನೆ. ನಲವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ ನಲವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತೇಳಿ ನೋಡಿದಾಗ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರ ಮೂವತ್ತು ಮೀಟರ್. ಆ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಉತ್ತರಕ್ಕೆ ಮೂವತ್ತು ಮೀಟರ್ ಇದು ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ನಲವತ್ತ ಐದಾಯ್ತು. ನಲವತ್ತಾರನೇ ಪ್ರಶ್ನೆ. ನಲವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಇದು ಹಂಡ್ರೆಡ್ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನ ನಲವತ್ತ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂತ ನೋಡ್ಕೊತ ಬಂದಾಗ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ನಲವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಆ ನಲವತ್ತೊಂಬತ್ತು ಮತ್ತು ಐವತ್ತು ಈ ಕ್ವಶನ್ಸ್ ಗಳಿಗೆ ಸರಿಯಾದ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನಾವು ನೋಡ್ಕೊತ ಬಂದಾಗ ನೋಡ್ರಿ ಆಪ್ಷನ್ಸ್ ಇದು ಏನಾಗ್ತದಪ್ಪ ಅಂದ್ರೆ ಡಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ಆಪ್ಷನ್ಸ್ ಐವತ್ತನೇ ಪ್ರಶ್ನೆಗೆ ಏನಾಗ್ತದಪ್ಪ ಅಂದ್ರ ಸಿ ಏನಾಗ್ತದಪ್ಪ ಅಂದ್ರ ಆ ಸರಿ ಉತ್ತರ ಆಗ್ತದ. ಇಷ್ಟು ಪ್ರಶ್ನೆಗಳನ್ನು ಫಿಫ್ಟಿ ಕ್ವಶನ್ಸ್ ಗಳನ್ನ ಏನ್ ಮಾಡಿದೀನಪ್ಪ ಅಂದ್ರೆ ನಾನು ಇದ್ರ ಒಳಗಡೆ ಕೀ ಆನ್ಸರ್ಸ್ ಹಾಕಿದೀನಿ. ಯಾಕಪ್ಪ ಅಂದ್ರೆ ಇನ್ನು ಸಾಕಷ್ಟು ಜನ ವಿದ್ಯಾರ್ಥಿಗಳು ಈಗ ಎರಡನೇ ಪೇಪರ್ ಅಟೆಂಡ್ ಆಗಿರ್ತಿರ್ತಾರೆ, ಎಲ್ಲವೂ ಕೀ ಆನ್ಸರ್ಸ್ ಗಳನ್ನ ಈಗ ಹೇಳಲ್ಲ. ಇನ್ನೊಂದು ಕೀ ಇನ್ನೊಂದು ಪಾರ್ಟ್ ಟೂ ಏನ್ ಮಾಡ್ತೀನಪ್ಪ ಅಂದ್ರೆ ಇದನ್ನ ನಾನು ಅವಿಷ್ಟು ಉಳಿದ ಕೀ ಆನ್ಸರ್ಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಿರ್ತಾನೆ. ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಸ್ಯಾಟ್ ಪೇಪರ್ ನೆಕ್ಸ್ಟ್ ಎಕ್ಸಾಮ್ ಬರ್ದು ಬಂದಿರ್ತಿರ್ತಾರಲ್ಲ, ಆ ಸ್ಯಾಟ್ ಪೇಪರ್ ಕೀ ಆನ್ಸರ್ಸ್ಗಳು ನಿಮ್ಗೆ ನೇರವಾಗಿ ಸಿಗ್ತವೆ. ಧನ್ಯವಾದಗಳು.